ಜೈ ಓಶೋ. ನಾವೀಗ ಧ್ಯಾನದಿಂದ ಸ್ವಾಸ್ಥ್ಯ ಎಂಬ ಸರಣಿಯಲ್ಲಿ ದೈಹಿಕ ಕ್ರಿಯೆಗಳು ಎಂಬ ವಿಷಯವಾಗಿ ಓಶೋರವರು ನೀಡಿರುವ ಉಪನ್ಯಾಸವನ್ನು ಸಭಿಕರ ಮತ್ತೊಂದು ಪ್ರಶ್ನೆಯೊಂದಿಗೆ ಮುಂದುವರಿಸೋಣ. ಪ್ರಿಯ ಓಶೋ, ನೀವು ಮನುಷ್ಯರ ಬದುಕಿನಲ್ಲಿ 7 ವರ್ಷಗಳ ಕಾಲಚಕ್ರದ ಕುರಿತು ಹೇಳಿರುವುದನ್ನು ಕೇಳಿದ್ದೆ. ಈ ಚಕ್ರಗಳ ಮಹತ್ವವೇನು? ವಾಸ್ತವವಾಗಿ ಎಲ್ಲರ ಬದುಕಿನಲ್ಲೂ ಇಂತಹ 7 ವರ್ಷಗಳ ಕಾಲಚಕ್ರಗಳಿವೆ. ನಾವು ಪ್ರತಿ 7 ವರ್ಷಗಳಿಗೊಮ್ಮೆ ಬದಲಾಗುತ್ತೇವೆ. ಪ್ರತಿ 7 ವರ್ಷಕ್ಕೊಮ್ಮೆ ಒಂದು ಚಕ್ರ ಪೂರ್ಣಗೊಳ್ಳುತ್ತದೆ. ಎಲ್ಲ ಮಹತ್ವದ ಬದಲಾವಣೆಗಳು ಒಂದು ಚಕ್ರ ಮುಗಿದು ಇನ್ನೊಂದು ಚಕ್ರ ಆರಂಭವಾಗುವುದರ ನಡುವಿನ ಕಾಲಘಟ್ಟದಲ್ಲಿ ಘಟಿಸುತ್ತದೆ. ಮೊದಲಿಗೆ ನಿಮಗೆ 7 ವರ್ಷ ವಯಸ್ಸಾದಾಗ ನೀವು ಅಲ್ಲಿಂದ ಮುಂದೆ ಮಗುವಾಗಿರುವುದಿಲ್ಲ. ನಿಮ್ಮ ಪ್ರಪಂಚ ಸಂಪೂರ್ಣವಾಗಿ ಭಿನ್ನವಾಗಿರುವುದು. ಅಲ್ಲಿಯವರೆಗೂ ಮುಗ್ಧತೆಯಿಂದ ಕೂಡಿದ್ದ ಮಗು ಈಗ ಪ್ರಪಂಚದ ವೈಶಿಷ್ಟ್ಯಗಳನ್ನು, ಅದರ ಕುಹಕತನವನ್ನು, ಬುದ್ಧಿವಂತಿಕೆ, ಚಾಲಾಕಿತನ, ಎಲ್ಲ ರೀತಿಯ ಮೋಸ, ವಂಚನೆ ಆಟಗಳನ್ನು ಕಲಿಯುತ್ತಾ ಹೋಗುತ್ತದೆ. ಮಗು ನಿಧಾನವಾಗಿ ಕೃತಕವಾಗಿರುವ ಮುಖವಾಡ ಧರಿಸುವ ಕಲೆಯನ್ನು ಕಲಿಯುತ್ತಾ ಹೋಗುತ್ತದೆ. ಹುಸಿ ವ್ಯಕ್ತಿತ್ವದ ಮೊದಲ ಹಂತ ಆರಂಭವಾಗುವುದೇ ಇಲ್ಲಿ. ಮುಂದೆ 14ನೇ ವಯಸ್ಸಾದಾಗ ಲೈಂಗಿಕತೆ, ಕಾಮ ಜಾಗೃತವಾಗುತ್ತದೆ. ಈವರೆಗೂ ಸಮಸ್ಯೆಯಾಗದಿದ್ದ ಇದು ಈಗ ಇದ್ದಕ್ಕಿದ್ದಂತೆ ಕಾಣಿಸಿಕೊಳ್ಳುತ್ತದೆ. ಮಗು ವ್ಯಕ್ತಿಯಾಗಿ ರೂಪುಗೊಳ್ಳುತ್ತಾ ಅದರ ಪ್ರಪಂಚ ಬಹಳಷ್ಟು ಬದಲಾಗುತ್ತಾ ಸಾಗುತ್ತದೆ. ಮೊಟ್ಟ ಮೊದಲ ಬಾರಿಗೆ ಅವರಲ್ಲಿ ತಮ್ಮ ವಿರುದ್ಧ ಲಿಂಗದ ಕುರಿತು ಆಸಕ್ತಿ ಹುಟ್ಟುತ್ತದೆ. ಬದುಕನ್ನು ಕುರಿತು ಸಂಪೂರ್ಣ ವಿಭಿನ್ನವಾದ ದೃಷ್ಟಿಕೋನ ಉಂಟಾಗುತ್ತದೆ. ಈ ಹಂತದಲ್ಲಿ ಕನಸು ಕಾಣುವುದು, ಕಲ್ಪನೆಯ ಲೋಕದಲ್ಲಿ ವಿಹರಿಸುವುದು ಆರಂಭವಾಗುತ್ತದೆ. ಇದೇ ರೀತಿ ಇದು ಮುಂದುವರಿಯುತ್ತದೆ. 21 ವರ್ಷ ವಯಸ್ಸಾದಾಗ ಇನ್ನೊಂದು ತಿರುವು. ಇದು ತನ್ನತನ, ಗುರುತಿಸಿಕೊಳ್ಳುವಿಕೆ, ನಾನು ಎಂಬ ಸ್ಥಿತಿಯ ಆರಂಭ. ಅದರೊಂದಿಗೆ ಆಸೆ, ಆಕಾಂಕ್ಷೆ, ಹಂಬಲಗಳ ಹೊಸ ರೂಪ. ಈಗ ಅವರು ಒಂದು ಹೊಸ ಅಧಿಕಾರಯುತವಾದ ಹಾದಿಯಲ್ಲಿ ಸಾಗಲು ಸಿದ್ಧವಾಗಿದ್ದಾರೆ. ಹಣ ಗಳಿಸುವ, ಕೀರ್ತಿ ಗಳಿಸುವ ಆಕಾಂಕ್ಷೆ ಉಂಟಾಗುತ್ತದೆ. ಇದು 21ರ ವಯಸ್ಸು. ಇಲ್ಲಿಗೆ ಇನ್ನೊಂದು ಚಕ್ರ ಪೂರ್ಣವಾಗುತ್ತದೆ.
ಮುಂದೆ 28ರ ವಯಸ್ಸಿನಲ್ಲಿ ಆತ ಬದುಕಿನಲ್ಲಿ ನೆಲೆಯೂರುತ್ತಿದ್ದಾನೆ. ತನ್ನ ಸುರಕ್ಷತೆ, ಸುಖ ಸೌಲಭ್ಯಗಳು, ಬ್ಯಾಂಕಿನ ಖಾತೆಯಲ್ಲಿರುವ ಹಣ ಇವುಗಳ ಕಡೆ ಅವರ ಗಮನ ಹರಿದಿರುತ್ತದೆ. ಈ ಕಾರಣದಿಂದಲೇ ಹಿಪ್ಪಿಗಳು 30 ದಾಟಿದವರನ್ನು ನಂಬಬೇಡಿ ಎನ್ನುವುದು. ವಾಸ್ತವವಾಗಿ ಅವರು ಅದನ್ನು 28 ಎನ್ನಬೇಕು. ಏಕೆಂದರೆ ಒಬ್ಬ ವ್ಯಕ್ತಿ ನಿರ್ದಿಷ್ಟ ಹಾದಿಯನ್ನು ಹಿಡಿಯುವುದೇ ಆ ವಯಸ್ಸಿನಲ್ಲಿ. ಇನ್ನು 35 ವಯಸ್ಸಾಗುವ ಹೊತ್ತಿಗೆ ಇನ್ನೊಂದು ಬದಲಾವಣೆ ಆರಂಭವಾಗುತ್ತದೆ. ಏಕೆಂದರೆ 35 ಎನ್ನುವುದು ಬಹುತೇಕ ಬದುಕಿನ ಶಿಖರ ಪ್ರಾಯ. ವ್ಯಕ್ತಿಯೊಬ್ಬ ತನ್ನ 70ನೇ ವಯಸ್ಸಿನಲ್ಲಿ ಸಾಯುವುದಾದರೆ ಸಹಜವಾಗಿ 35 ಸರಿಯಾಗಿ ಮಧ್ಯವಯಸ್ಸು. ಆತನ ಇಡೀ ಬದುಕಿನ ಚಕ್ರ ಈಗ ಸರಿಯಾಗಿ ಮಧ್ಯದಲ್ಲಿದೆ. ಆತ ಈಗ ಸಾವಿನ ಕುರಿತು ಚಿಂತಿಸಲು ಆರಂಭಿಸಿ ಭಯಗ್ರಸ್ತನಾಗುತ್ತಾನೆ. ಆತನೊಳಗೆ ಭೀತಿ ತಲೆ ಎತ್ತುತ್ತದೆ. 35ರಿಂದ 42ರ ನಡುವಿನ ಈ ಕಾಲಚಕ್ರದಲ್ಲಿ ಭೀತಿಯಿಂದಾಗಿ ಅಲ್ಸರ್, ರಕ್ತದೊತ್ತಡ, ಹೃದಯಾಘಾತ ಮುಂತಾದ ಎಲ್ಲ ಸಮಸ್ಯೆಗಳು ತಲೆದೋರುತ್ತವೆ. ಹೆದರಿಕೆಯೇ ಎಲ್ಲವನ್ನೂ ಸೃಷ್ಟಿಸುತ್ತದೆ. ಅದು ಕ್ಯಾನ್ಸರ್ ಇರಬಹುದು, ಕುಷ್ಠರೋಗವಿರಬಹುದು. ವ್ಯಕ್ತಿ ತಾನು ಎಲ್ಲ ವಿಧದ ಆಕಸ್ಮಿಕಗಳಿಗೆ ಗುರಿಯಾಗುತ್ತಿರುತ್ತಾನೆ. ಕಾರಣ ಈಗ ಹೆದರಿಕೆ, ಭೀತಿ ಎನ್ನುವುದು ಅವನ ಅಸ್ತಿತ್ವದೊಳಗೆ ಸೇರಿಕೊಂಡಿದೆ. ಪ್ರತಿದಿನವೂ ಸಾವು ಅವನನ್ನು ಸಮೀಪಿಸುತ್ತಿರುವಂತೆ ಅವನಿಗೆ ಭಾಸವಾಗುತ್ತಿದೆ. 35ರ ವಯಸ್ಸು ದಾಟುತ್ತಿದ್ದಂತೆ ಆತ ತನ್ನ ಸಾವಿನತ್ತ ಹೆಜ್ಜೆಗಳನ್ನು ಹಾಕಲಾರಂಭಿಸಿದ್ದಾನೆ. ಹೀಗೆ ಮುಂದುವರೆದು ವ್ಯಕ್ತಿ 42 ತಲುಪುವ ಹೊತ್ತಿಗೆ ಧಾರ್ಮಿಕತೆಯ ದಾರಿ ಹಿಡಿಯುತ್ತಾನೆ. ಆಗ ಸಾವು, ಈಗ ಸಾವು ಅವನ ಬುದ್ಧಿಯನ್ನು ಆಕ್ರಮಿಸಿಕೊಂಡಿರುವುದಿಲ್ಲ. ಆತ ಹೆಚ್ಚು ಹೆಚ್ಚು ಎತ್ತರವಾಗುತ್ತಾ ಏನಾದರೂ ಮಾಡಬೇಕು, ನಿಜವಾಗಿಯೂ ಏನಾದರೂ ಮಾಡಬೇಕೆಂದು ಹಂಬಲಿಸುತ್ತಾನೆ. ಏಕೆಂದರೆ ಆತ ಈಗಲೇ ಏನಾದರೂ ಮಾಡದಿದ್ದರೆ ಆಮೇಲೆ ಅದು ತುಂಬಾ ತಡವಾಗಿ ಬಿಡಬಹುದು. ಅವನು 42 ತಲುಪುವ ಹೊತ್ತಿಗೆ ಅವನಿಗೆ ಹಿಡಿದುಕೊಳ್ಳಲು ಒಂದು ಧರ್ಮ ಬೇಕು. 14ನೇ ವಯಸ್ಸಿನಲ್ಲಿ ಆತ ಸಂಗಾತಿಗಾಗಿ ಹಂಬಲಿಸಿದಂತೆ, ಗಂಡು ಒಂದು ಹೆಣ್ಣಿನ ಜೊತೆ ಗುರುತಿಸಿಕೊಳ್ಳಲು ಹಂಬಲಿಸುವಂತೆ, ಹೆಣ್ಣು ಒಂದು ಗಂಡಿನ ಜೊತೆ ಗುರುತಿಸಿಕೊಳ್ಳಲು ಒಂದು ಕಾಮ ಸಂಬಂಧವನ್ನು ಬಯಸುವಂತೆ, ಯಥಾವತ್ತಾಗಿ ನಿಮ್ಮ 42ನೇ ವಯಸ್ಸಿನಲ್ಲಿ ನಿಮಗೆ ಒಂದು ಧಾರ್ಮಿಕ ಸಂಬಂಧ ಬೇಕಾಗುತ್ತದೆ. ನಿಮಗೆ ಒಬ್ಬ ದೇವರು ಅಥವಾ ಗುರು, ಯಾರಲ್ಲಿ ನೀವು ಸಂಪೂರ್ಣ ಶರಣಾಗಬಹುದು, ಯಾರಲ್ಲಿಗೆ ನೀವು ಹೋಗಿ ನಿಮ್ಮ ಭಾರವನ್ನೆಲ್ಲ ಕಳೆದುಕೊಳ್ಳಬಹುದು, ಅಂತಹ ಒಂದು ಸ್ಥಿತಿ, ಸನ್ನಿವೇಶ ಬೇಕಾಗುವುದು.
ವಯಸ್ಸು 49 ತಲುಪುವ ಹೊತ್ತಿಗೆ ನೀವು ಒಂದು ಧರ್ಮದೊಂದಿಗೆ ಸ್ಥಾಪಿತವಾಗಿರುತ್ತೀರಿ. ನಿಮ್ಮ ಹುಡುಕಾಟ ನಿಂತು ನೀವು ಒಂದೆಡೆ ಸ್ಥಿರವಾಗಿರುತ್ತೀರಿ. ವಯಸ್ಸು 56 ತಲುಪುವ ಹೊತ್ತಿಗೆ ಎಲ್ಲವೂ ಸ್ವಾಭಾವಿಕ ಆಗಿದ್ದರೆ ವ್ಯಕ್ತಿ ತನ್ನ ಲಯವನ್ನು ಕಂಡುಕೊಳ್ಳುತ್ತಾನೆ. ವ್ಯಕ್ತಿ ದೈವಿ ಶಕ್ತಿಯ ಒಂದು ಮಿಂಚು ನೋಟ, ಕ್ಷಣಿಕ ದರ್ಶನವನ್ನು ಹೊಂದುತ್ತಾನೆ. ಮುಂದೆ ವಯಸ್ಸು 63 ತಲುಪುವ ಹೊತ್ತಿಗೆ ಈ ಎಲ್ಲವೂ ಸ್ವಾಭಾವಿಕವಾಗಿ ಸಾಗಿದಲ್ಲಿ ಮುಂದೆ ತನ್ನ 70ನೇ ವಯಸ್ಸಿನಲ್ಲಿ ಆತ ಸುಂದರವಾದ ಸುಖವಾದ ಮರಣವನ್ನು ಕಾಣುತ್ತಾನೆ. ಆಗ ಸಾವು ಆತನ ಪಾಲಿಗೆ ಸಾವಾಗಿರುವುದಿಲ್ಲ, ಅದು ದೈವಿಕ ಶಕ್ತಿಯನ್ನು ಪ್ರವೇಶಿಸುವ ದ್ವಾರವಾಗಿರುತ್ತದೆ. ತನಗೆ ಪ್ರೀತಿಪಾತ್ರವಾದುದರ ಜೊತೆ ಸೇರುವ ಅಪೂರ್ವ ಕ್ರಿಯೆಯಾಗಿರುತ್ತದೆ. ಇಲ್ಲಿಗೆ ಉಪನ್ಯಾಸವನ್ನು ನಿಲ್ಲಿಸಿ ಮುಂದೆ ಮತ್ತೊಂದು ಸಭಿಕರ ಪ್ರಶ್ನೆಯೊಂದಿಗೆ ಮುಂದುವರಿಸೋಣ. ಜೈ ಓಶೋ, ಜೈ ಜೈ ಓಶೋ.